ನಮಗೆಲ್ಲ ಬಾಲ್ಯ ಅಂದರೆ ತುಂಬ ಸ್ಟ್ರೆಸ್ ಫ್ರೀ ಲೈಫ್, ತುಂಬ ಸಂತೋಷವಾಗಿರ್ತಕ್ಕಂಥ ಸಮಯ ಅಲ್ವಾ? ಆದರೆ ಇವತ್ತೊಂದು ಮಗು, ಒಂದು 8 ವರ್ಷದ ಮಗು ನಮ್ಮ ಆಸ್ಪತ್ರೆಗೆ ಬಂದಾಗ ನನಗೆ ಆಘಾತ ಆಯಿತು. ಆ ಮಗು ಒಂದು ಚಿತ್ರ ಬರೆದಿದೆ. ಒಂದು ಪೇಜ್ನಲ್ಲಿ ತಮ್ಮ ತಂದೆ ತಾಯಿ ಹಾಗೂ ತನ್ನ ತಂಗಿಯ ಚಿತ್ರವನ್ನು ಖುಷಿಯಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬರೆದಿದೆ. ಇನ್ನೊಂದು ಪುಟದಲ್ಲಿ ತನ್ನ ಚಿತ್ರ ನೇಣು ಬಿಗಿದ ರೀತಿಯಲ್ಲಿ "I am dead" ಅಂತ ಬರೆದಿದೆ. 8 ವರ್ಷದ ಮಗುದಲ್ಲಿ ಈ ರೀತಿ ಚಿತ್ರವನ್ನು ನೋಡಿ ನಮಗೆ ಆಶ್ಚರ್ಯ ಆಯಿತು, ಆಘಾತ ಆಯಿತು. ಸೊ ಆ ಮಗುಗೆ ಆಪ್ತ ಸಮಾಲೋಚನೆ ಒಳಪಡಿಸ್ತೀವಿ. ಆ ಮಗುಗೆ ತಂದೆ ತಾಯಿಯಿಂದ ಪ್ರೀತಿ ಸಿಗ್ತಾ ಇಲ್ಲ ನನಗೆ, ಹಾಗೂ ಶಾಲೆಯಿಂದ ಪ್ರೀತಿ ಸಿಗ್ತಾ ಇಲ್ಲ, ತಂದೆ ತಾಯಿ ತನ್ನ ತಂಗಿಯನ್ನು ಜಾಸ್ತಿ ಇಷ್ಟಪಡ್ತಾರೆ ಅನ್ನೋ ಒಂದು ಮನೋಭಾವಕ್ಕೊಳಗಾಗಿ ಈ ರೀತಿ ನಕಾರಾತ್ಮಕ ಆಲೋಚನೆಗೊಳಗಾಗಿ ಆತ್ಮಹತ್ಯೆ ಆಲೋಚನೆ ತೊಗೊಂಡಿತ್ತು. ಆ ಪೇರೆಂಟ್ಸಿಗೆ ಆಪ್ತ ಸಮಾಲೋಚನೆ ಮಾಡಿಬಿಟ್ಟು ಮಕ್ಕಳಿಗೆ ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಷರತ್ತು ರಹಿತವಾದ ಒಂದು ಪ್ರೀತಿ, ಕರುಣೆ, ವಿಶ್ವಾಸ ಹಾಗೂ ಅಗಾಧವಾದ ಒಂದು ನಂಬಿಕೆಯನ್ನು ಮೂಡಿಸಬೇಕು ಅಂತಕ್ಕಂಥದ್ದು ಅವರಿಗೆ ತಿಳಿ ಹೇಳಿದ್ವಿ. ಅದೇ ರೀತಿ ಮಗುಗೆ ಜೀವನದಲ್ಲಿ ಸೋಲುಗಳನ್ನು ಯಾವ ರೀತಿ ಎದುರಿಸಬೇಕು, ಸಮಸ್ಯೆಗಳನ್ನು ಯಾವ ರೀತಿ ನಿವಾರಿಸಬೇಕು, ಈಗಿರತಕ್ಕಂಥ ತನ್ನ ಜೀವನದಲ್ಲಿ ಪ್ರಾಮುಖ್ಯತೆಗಳು ಏನು ಅನ್ನೋದನ್ನು ತಿಳಿ ಹೇಳಿದ್ವಿ. ಆ ಮಗು ಈಗ ಶಾಲೆಗೆ ಹೋಗ್ತಾ ಇದೆ, ಚೆನ್ನಾಗಿದೆ. ಮತ್ತೆ ಆ ಕಂದಮ್ಮನ ಮುಖದಲ್ಲಿ ನಗು ಅರಳಿದೆ. ಆ ಒಂದು ನಗುವನ್ನು ನೋಡಿ ನಮ್ಮ ಮನಸ್ಸಿಗೆ ತೃಪ್ತಿ, ಒಂದು ಜೀವ ಉಳಿಸಿರ್ತಕ್ಕಂಥ ತೃಪ್ತಿ ನಮಗಾಗಿದೆ. ಈ ವಿಷಯನ ತಮಗೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. Thank you so much.